ಸಾವಿರದ ಒಂಬೈನೂರ ತೊಂಬತ್ತೇಳರಲ್ಲಿ ಬಾರ್ಡರ್ ಅಂತ ಒಂದು ಹಿಂದಿ ಫಿಲಮ್ ಬಂತು. Nineteen seventy one India Pakistan war ಬಗ್ಗೆ ಅದು. ಅದರಲ್ಲಿ ವಾರ್ ನಡೀತಾನೇ ಇರುತ್ತೆ, ಕಂಟಿನ್ಯೂಯಸ್ ನಡೆಯುತ್ತೆ. ಅಲ್ಲಿ ಒಂದು ಟ್ರೂಪಿನ ಬಗ್ಗೆ, ಒಂದು ಗ್ರೂಪಿನ ಬಗ್ಗೆ ಒಂದು ಫಿಲಮ್ ತೆಗಿತಾರೆ. ಒಂದು ಪರ್ಟಿಕ್ಯುಲರ್ ಸೀನ್ ನನ್ನನ್ನು ತುಂಬ ಇನ್ಫ್ಲೂಯೆನ್ಸ್ ಮಾಡ್ತು. ಅಲ್ಲಿ ಎಲ್ಲರೂ ಮನೆಯಿಂದ ಹೊರಗೆ ಬಂದುಬಿಟ್ಟಿರ್ತಾರೆ. ಒಬ್ಬರಿಗೆ ಮನೆ ಪ್ರಾಬ್ಲಮ್, ಒಬ್ಬರಿಗೆ ತಂದೆ ತಾಯಿಯ ಆರೋಗ್ಯ ಸರಿಗಿಲ್ಲ, ಒಬ್ಬರಿಗೆ ತಂದೆ ತಾಯಿಯ ಏಜಿಂಗ್ ಜಾಸ್ತಿ ಆಗೋಗಿದೆ, ಅವ್ರು ಕರಿತಾ ಇದ್ದಾರೆ, ಹೆಂಡತಿ ಕರೀತಾ ಇದ್ದಾಳೆ, ಮಕ್ಕಳು ಕರೀತಾ ಇದ್ದಾರೆ, ತಾಯಿ ಕರೀತಾ ಇದ್ದಾರೆ, ಪ್ರೇಯಸಿ ಕರೀತಾ ಇದ್ದಾಳೆ. ಹೀಗೆ ಬೇಕಾದಷ್ಟು ಒಬ್ಬೊಬ್ಬರಿಗೂ ಒಂದೊಂದು ಪ್ರಾಬ್ಲಮ್, ವಾರ್ ನಡೀತಾ ಇದೆ. ಅಂತಹ ಸಂದರ್ಭದಲ್ಲಿ ಡಿಮಾರಲೈಸ್ ಆಗಿರ್ತಾರೆ. ಮೊದಲು ಜಾಯಿನ್ ಆಗುವಾಗ ಇದ್ದ ಉತ್ಸಾಹ ನಂತರದ ದಿನಗಳೆಲ್ಲ ಅದರಲ್ಲೂ ವಾರ್ ಫೇಸ್ ಮಾಡ್ತಾ ಇದ್ದು, ಅದರಲ್ಲಿ ನಾಲ್ಕಾರು ಜನ ಸತ್ತೋಗಿದ್ದಾಗ ಆ ಉತ್ಸಾಹಗಳು ಕುಗ್ಗೋಗಿರುತ್ತೆ. ಒಬ್ಬ ಲೀಡರ್ ಹೇಗಿರಬೇಕು ಅಂತ ಸನ್ನಿ ಡಿಯೋಲ್ ಅಲ್ಲಿನ ಲೀಡರ್ಶಿಪ್ ಪಾತ್ರವನ್ನು ವಹಿಸ್ತಾನೆ. ಅವನು ಅಲ್ಲಿನ ಕಮಾಂಡರ್. ಅವನೊಂದು ಹಾಡಿನ ಮುಖಾಂತರ ಹಮ್ ವಾಪಸ್ ಆಯೆಂಗೆ ಅಂತ ಹೇಳ್ತಾನೆ. ನಾವು ಗೆಲ್ಲೋಣ, ಯುದ್ಧ ಮಾಡೋಣ, ಗೆಲ್ಲೋಣ, ಗೆದ್ದ ಮೇಲೆ ನಮ್ಮ ನಮ್ಮ ಮನೆಗಳಿಗೆ ಹೋಗೋಣ ಅನ್ನುವ ಒಂದು ಹಾಡನ್ನು ಹಾಡಿನ ಮುಖಾಂತರ ಅವನೊಂದು ಒಳ್ಳೆ ಸಂದೇಶವನ್ನು ಕೊಡ್ತಾನೆ. ಫ್ರೆಂಡ್ಸ್, ನಮ್ಮಲ್ಲೂ ಕೂಡ ಬೆಳಗ್ಗಿನಿಂದ ಸಂಜೆಯವರೆಗೆ ಇಡೀ ಜೀವನ ನಾವು ಬದುಕಿರುವವರೆಗೆ, ಬದುಕಿನ ಹುಟ್ಟಿನಿಂದ ಸಾಯುವವರೆಗೆ ನಮಗೆ ಹೀಗೆ ಡಿಮಾರಲೈಸಿಂಗ್ ಇನ್ಫಾರ್ಮೇಷನ್ಸ್ ಮತ್ತು ಸಂದರ್ಭಗಳು ಬರ್ತಾನೇ ಇರುತ್ತೆ. ಇಂತಹ ಸಂದರ್ಭಗಳಲ್ಲಿ ನಾವು ಆ ಸಂದರ್ಭಕ್ಕೆ ಸಹಿತವಾಗಿ ಕುಗ್ಗೋಗ್ತೀವ ಅಥವಾ ಕುಗ್ಗಲ್ವಾ, ಅಥವಾ ವಾಪಸ್ ಆ ಸಂದರ್ಭವನ್ನು ಎಂಥದ್ದೇ ಚಾಲೆಂಜಸನ್ನು ಎದುರಿಸ್ತೀವಿ ಅನ್ನುವ ಮನಸ್ಥಿತಿ ಬರುತ್ತಾ? ಬಾರ್ಡರ್ ಅಂತ ಒಂದು ಫಿಲ್ಮ್, ಆ ಪರ್ಟಿಕ್ಯುಲರ್ ಸೀನ್ ಕ್ರೈಸಿಸ್ ಎಷ್ಟಿದೆ ಅದರ ನೂರು ಪಟ್ಟು ಅವನಿಗೆ ಶಕ್ತಿ ಇರುತ್ತೆ. ಇದು ಯಾವ ಶಕ್ತಿ? ಫಿಸಿಕಲ್ ಶಕ್ತಿಗಿಂತ ಜಾಸ್ತಿ ನೂರು ಪಟ್ಟು ಮೆಂಟಲ್ ಶಕ್ತಿ ಇರುತ್ತೆ. ಸಾಧಾರಣ ಜನಕ್ಕೆ ಇಲ್ಲದೇ ಇರುವಂತಹ ಶಕ್ತಿ ಬಾರ್ಡರ್ ಫಿಲಮಲ್ಲಿ ಸನ್ನಿ ಡಿಯೋಲ್ ತೋರಿಸ್ತಾನೆ. ಒಂದು ಇಡೀ ಟೀಮನ್ನು ಹೊತ್ಕೊಂಡು ಹೋಗಬೇಕು, ಯುದ್ಧವನ್ನು ಗೆಲ್ಲಬೇಕು. ಯುದ್ಧಕ್ಕೆ ನಿಂತ ಮೇಲೆ ಅದು ಯುದ್ಧ, ಅದು ಅದು ಗೆಲ್ಲೇಬೇಕು, ಸೋಲು ಅಂತ ಪ್ರಶ್ನೆನೇ ಇಲ್ಲ. ನಾವು ಸೋತ್ರೆ ರಾಷ್ಟ್ರ ಸೋತೋಗುತ್ತೆ. ಹಾಗೆ ಅಂತಹ ಸೀನು ನನಗೆ ಇವತ್ತಿಗೂ ಇನ್ಫ್ಲೂಯೆನ್ಸ್ ಆಗಿದೆ. ಇಪ್ಪತ್ತೇಳು ವರ್ಷಗಳಾಗಿದೆ ಬಂದು, ಆದರೆ ಆ ಸೀನ್ ವಾಪಸ್ ಕರ್ಕೊಂಬರುವ ಲೀಡರ್ಶಿಪ್ ಸೀನ್ ಇವತ್ತಿಗೆ ಕೂಡ ನೆನಪಿದೆ. ಇಷ್ಟು ಜನ ಡಿಮಾರಲೈಸ್ ಆಗ್ತಾನೆ ಇರ್ತಾರೆ. ನಮ್ಮ ಫ್ಯಾಮಿಲಿನಲ್ಲಿ ಆಗ್ತಾರೆ, ನಮ್ಮ ಆಫೀಸಲ್ಲಿ ಆಗ್ತಾರೆ, ಸೊಸೈಟಿನಲ್ಲಿ ಆಗ್ತಾರೆ. ಸಣ್ಣ ಸಣ್ಣ ವಿಷಯಗಳಿಗೆ ಜಗಳ ಆಡ್ತೀವಿ. ಆದರೆ ವಾಪಸ್ಸು ಸೊಲ್ಯೂಷನ್ ಹುಡುಕಿ ಶಕ್ತಿ ತೋರಿಸಿ, ಲೀಡರ್ಶಿಪ್ ತೋರಿಸಿ ಈ ಎಲ್ಲರನ್ನೂ ಒಟ್ಟಿಗೆ ಇಟ್ಕೊಳ್ಳೋದಿದೆಯಲ್ಲ, ಇದು ನನ್ನ ಇನ್ಫ್ಲುಯೆನ್ಸ್ ಮಾಡಿದ್ದು. Thank you.